ಹೋಗಿ ಅಲ್ಲಿ ಬಿಟ್ಟಾಗ ಅವರು ಹಂಗೆ ಇದು ಒಬ್ಬ ಮೇಲೆ ಹತ್ತಿಸಿದ್ರು ಮರದ ಮೇಲೆ, ಅಟ್ಟಣಿ ಮೇಲೆ. ಸೊ ಇವರು ಕೆಳಗೆ ನಿಂತಿದ್ರು ಆಕ್ಚುಲಿ ಹೊಡಿಲಿಕ್ಕೆ. ಅದರಲ್ಲಿ ಒಂದು ಸೊಪ್ಪಿನ ಕೊಂಬೆ ಎಲ್ಲ ಮುರಿದು ಹಿಂಗೆ ನೆಲಕ್ಕೆಲ್ಲ ಚುಚ್ಚಿ ಕವರ್ ಮಾಡ್ಕೊಂಡು ಅದರ ಇದರಲ್ಲಿ ಕಾಯ್ತಾ ಇದು ಮಾಡಿಕೊಂಡು, ಸೊ ಹಂಗೆ ಅವನು ಅಲ್ಲಿಂದನೇ ಬರುವಾಗ ಅವನು ಸಿಗ್ನಲ್ ಕೊಟ್ಟಿದ್ದಾನೆ, ಮೇಲೆ ಇರುವವನು ಬರ್ತಾ ಉಂಟು ಬರ್ತಾ ಉಂಟು ಬರ್ತಾ ಉಂಟು ಅಂತ. ಇವರು ಹೇಳಿದಾರೆ ಅವನಿಗೆ ಸದ್ದು ಮಾಡಬೇಡ ಅಂತ. ಇವರು ಸೊಪ್ಪದ ಗ್ಯಾಪ್ ನಲ್ಲಿ ನೋಡ್ಕೊಂಡು ಬ್ಯಾರಲ್ನ ಅದರೊಳಗೆ ತೂರ್ಕೊಂಡು ಏಮ್ ತಗೊಳಕ್ಕೆ ರೆಡಿ ಇಟ್ಟುಕೊಂಡು ಅದು ಬಂದು ಫಾರೆಸ್ಟ್ ಏನಿಲ್ಲ, ಫಾರೆಸ್ಟಿಗೆ ನುಗ್ಗಬೇಕು ಅಂತ ಹೇಳುವಾಗ ಹೊಡೆದಿದೆ. ಅದೇ ಗವರ್ಮೆಂಟ್ ಆಫ್ ಇಂಡಿಯಾದ ಪ್ರಾಜೆಕ್ಟ್ ಎಲಿಫೆಂಟ್ ಅಂತ ಹೇಳಿ ಒಂದು ಇದು ಬಂತು, ಆ ಒಂದು ಡಿಪಾರ್ಟ್ಮೆಂಟ್. ಆ ಡಿಪಾರ್ಟ್ಮೆಂಟ್ ಬಂದ ಮೇಲೆ this is Union Ministry of Environment and Forest ನಲ್ಲಿ project tiger, project elephant, project rhino, project cheetah ಇದೆಲ್ಲ ಒಂದು ಇದು ಬಂತು. Ministry of Environment and Forest, ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಎನ್ನು ಹೇಳ್ತಾರಲ್ಲ ಎನ್ವಿರಾನ್ಮೆಂಟ್ ಅಂಡ್ ಫಾರೆಸ್ಟ್ ಅಂತ, ಆ ಇಲಾಖೆದು ಸುಪರ್ದಿಗೆ. ಸೊ ಗೈಡ್ ಲೈನ್ಸ್, ಅವ್ರದ್ದು ಗೈಡ್ ಲೈನ್ಸ್ ಅವ್ರದ್ದು ಮಾರ್ಗದರ್ಶನದಲ್ಲಿ ಕೆಲಸ ಮಾಡಬೇಕು. ಈಗ ನಮಗೆ ಇಲ್ಲಿ ಒಂದ್ಸಲಕ್ಕೊಂದು ಆನೆ ಇದು ಅಂತೆಲ್ಲ ಹೇಳುವಾಗ ನಾವು ಎಕ್ದಮ್ ಬಂದು ಹೋಗಿ ಹಿಡಿದು ಬಿಡಕ್ ಆಗೋದಿಲ್ಲ. ಇಲ್ಲಿಂದ ನಮ್ಮ ಉಪ ಆ ಕನ್ಸರ್ನ್ ಏರಿಯಾದ್ದು ಕನ್ಸರ್ವೇಟರು ನಮ್ಮ ಅರಣ್ಯ ಭವನಕ್ಕೆ ಅಲ್ಲಿ ನಮ್ಮ ಪಿ ಸಿ ಸಿ ಎಫ್ ಗೆ ಬರೀತಾರೆ ಪತ್ರ, ಆನೆ ಜನರಿಗೆ ತೊಂದರೆ ಮಾಡ್ತಾ ಉಂಟು, ಇದರಿಂದ ಕಷ್ಟ ಉಂಟು, ಇದನ್ನ ಯಾವ್ದೋ ಒಂದು ಇದಕ್ಕೆ ಸೂಕ್ತ ಪರ್ಮಿಷನ್ ಒದಗಿಸಿಕೊಡ್ಬೇಕು ಅಂತ. ಇನ್ ಟರ್ಮ್ ಅವರು P C C F Union ಮಿನಿಸ್ಟ್ರಿಯಿಂದ permission ತೆಗಿತಾರೆ, ಎನ್ವಿರಾನ್ಮೆಂಟ್ ಅಂಡ್ ಫಾರೆಸ್ಟ್. ಅವರು ಅಲ್ಲಿ ಪ್ರಾಜೆಕ್ಟ್ ಎಲಿಫೆಂಟ್ ಗೆ ಹಾಕ್ತಾರೆ. ಪ್ರಾಜೆಕ್ಟ್ ಎಲಿಫೆಂಟ್ ಅವರು ಏನ್ ಮಾಹಿತಿ ಅದರದ್ದು ಎಂತದಿದೆ, ಏನಕ್ಕೆ ಏನಕ್ಕೆ ಅದನ್ನು ಹಿಡಿಬೇಕು ಅಂತೆಲ್ಲ ಯಾವ್ದು ಏನ್ ಬೇಕು ಮಾಹಿತಿ ಅವ್ರು ಪಡ್ಕೊಂಡ ನಂತರ ಅವರು ಅನುಮತಿ ಕೊಟ್ಟ ಮೇಲೆ ಇವರು ನಮಗೆ ಅನುಮತಿ ಕೊಡ್ತಾರೆ, ಹಿಡಿಬೇಕೋ ಅಥವಾ ಬೇರೆ ಜಾಗಕ್ಕೆ ಸ್ಥಳಾಂತರಿಸಬೇಕು ಅಂತನೋ ಏನಾದರೂ ಒಂದು. ಸ್ಥಳೀಯ ಹೆಸರು ದಕ್ಷ ಅಂತ ಅಲ್ಲ, ಡಿ ಆರ್ ಎಫ್ ಅಲ್ಲಲ್ಲ, ಅದೇ ನಡ್ಕೊಂಡು ಅಂತ ಹೇಳಿದ್ರೆ ಜೀಪ್ನಲ್ಲಿ ಹೋಗಿ ಅದು ಬರುವ ಜಾಗ ಅವರಿಗೆ ಗೊತ್ತಿತ್ತು ಈ ಏರಿಯಾದವರಾಗಿದ್ದರಿಂದ. ಅದು ತೋಟದಲ್ಲಿ ಅರ್ಧ ಹಿಂದೆ ಓಡಿದ್ದಾರೆ ಇವರು, ಅದು ಬಹಳ ಸ್ಪೀಡಲ್ಲಿ ಹೋಗ್ತಾ ಇತ್ತು, ಆಗೋದಿಲ್ಲ, ಇನ್ನಿದು ಅಲ್ಲೇ ಹೋಗಿ ದಾಟೋದು. ಸೊ ಅದಕ್ಕೆ ಹೋಗಿ ಅವ್ರನ್ನ ಅಲ್ಲಿಗೆ ಹತ್ರ ಫಾರೆಸ್ಟಿಗೆ ಅದು ಹೋಗೋ ದಾರಿ ಹತ್ರ ಹೋಗಿ ಅಲ್ಲಿ ಬಿಟ್ಟಾಗ ಅವರು ಹಂಗೆ ಇದು ಒಬ್ಬ ಮೇಲೆ ಹತ್ತಿಸಿದ್ರು ಮರದ ಮೇಲೆ, ಅಟ್ಟಣಿ ಮೇಲೆ. ಸೊ ಇವರು ಕೆಳಗೆ ನಿಂತಿದ್ರು ಆಕ್ಚುಲಿ ಹೊಡಿಲಿಕ್ಕೆ. ಇದರಲ್ಲಿ ಒಂದು ಸೊಪ್ಪಿನ ಕೊಂಬೆ ಎಲ್ಲ ಮುರಿದು ಹಿಂಗೆ ನೆಲಕ್ಕೆಲ್ಲ ಚುಚ್ಚಿ ಕವರ್ ಮಾಡ್ಕೊಂಡು ಅದರ ಇದರಲ್ಲಿ ಕಾಯ್ತಾ ಇದು ಮಾಡಿಕೊಂಡು, ಸೊ ಹಂಗೆ ಅವನು ಅಲ್ಲಿಂದನೇ ಬರುವಾಗ ಅವನು ಸಿಗ್ನಲ್ ಕೊಟ್ಟಿದ್ದಾನೆ, ಮೇಲೆ ಇರುವವನು ಬರ್ತಾ ಉಂಟು ಬರ್ತಾ ಉಂಟು ಬರ್ತಾ ಉಂಟು ಅಂತ. ಇವರು ಹೇಳಿದಾರೆ ಅವನಿಗೆ ಸದ್ದು ಮಾಡಬೇಡ ಅಂತ. ಇವರು ಸೊಪ್ಪದ ಗ್ಯಾಪ್ ನಲ್ಲಿ ನೋಡ್ಕೊಂಡು ಬ್ಯಾರಲ್ನ ಅದರೊಳಗೆ ತೂರ್ಕೊಂಡು ಏಮ್ ತಗೊಳಕ್ಕೆ ರೆಡಿ ಇಟ್ಟುಕೊಂಡು ಅದು ಬಂದು ಫಾರೆಸ್ಟ್ ಏನಿಲ್ಲ, ಫಾರೆಸ್ಟಿಗೆ ನುಗ್ಗಬೇಕು ಅಂತ ಹೇಳುವಾಗ ಹೊಡೆದಿವಿ. ಅದು ಈಗ ಇದೆ, ನಾವು ಅದೇ ಇಮ ಇದು ಅಂತ ಹೇಳ್ತೀವಿ, ಎಟಾರ್ಫಿನ್ ಹೈಡ್ರೋಕ್ಲೋರೈಡ್. ಅದು ಐದು ನಿಮಿಷ ಎಂಟು ನಿಮಿಷ ಹತ್ತು ನಿಮಿಷ ತಗೊಳ್ಳೋದು ಉಂಟು. ಇಲ್ಲ ನಂತರ ನಮ್ದು ಆಗಾಗ ಕಟ್ಟಿ ಅದೇನು ಕಾರ್ಬಾರ ನಾವು ನಮ್ಮ ಆನೆಗೆ ಕಟ್ಟೋದು ಅಥವಾ ಇದು ಮಾಡೋದು ಏನಾದರೂ ಮಾಡಿ ಮುಗಿಸ್ಕೊಂಡ ನಂತರ ಅದನ್ನ ಕಿವಿಗೆ ಇನ್ನೊಂದು ಅದನ್ನ ಆ ಔಷಧಿನ ರಿವರ್ಸ್ ಮಾಡ್ಲಿಕ್ಕೆ ರಿವರ್ಸ್ ಮಾಡ್ಲಿಕ್ಕೆ ಇನ್ನೊಂದು ಔಷಧಿ ರಿವರ್ಸಿನ್ ಅಂತ ಬರುತ್ತೆ, ಅದನ್ನ ರಿವೈವ್ ಆನ್ ಅಂತ ರಿವೈವ್ ಆನ್ ಕೊಟ್ಟು ಆಗ ಅದು ನಾವು I V ಕೊಡೋದ್ರಿಂದ ಬೇಗ ಎರಡು ಮಿನಿಟ್ ಅಲ್ಲೆಲ್ಲ ಎದ್ದು ಬಿಡ್ತದೆ ಆನೆ. ಈ ಟೆಂಪರೇಚರ್, ಈ ಔಷಧಿ ಟೆಂಪರೇಚರ್, ಬಾಡಿ ಟೆಂಪರೇಚರ್ ನಮ್ಮ ಇದು ಉಷ್ಣಾಂಶನ ಹೆಚ್ಚಿಗೆ ಆಗ್ತದೆ. ಅದರಿಂದಾಗಿ ನಾವು ಕ್ಯಾನಲ್ಲಿ ನೀರೆಲ್ಲ ಆನೆ ಬೆನ್ನಲ್ಲಿ ಹೊತ್ಕೊಂಡು ಹೋಗಿರ್ತೀವಿ, ಜೀಪಲ್ಲೂ ಇರ್ತದೆ, ಸ್ಟಾಕ್ ಇರ್ತದೆ, ಮೈ ಮೇಲೆ ಒಯ್ದು ಬಿಟ್ಟು ಕೂಲ್ ಮಾಡ್ತೀವಿ.
ಹಾ,
ನಾವು ಔಷಧಿ ಹೊಡೆಯೋದು, ಔಷಧಿ ಹೊಡೆದು ಆದ್ಮೇಲೆ ಅದು ಮಂಕಾಗಿ ಬಿದ್ದ ಮೇಲೆ ಇನ್ನು ಆನೆಗಳದ್ದು ಕಾರ್ಯಾಚರಣೆ.
ಎಷ್ಟು ಆನೆ ಹಿಡಿಬೇಕಂತ ಆಗಿತ್ತು ಸರ್ ಕೊಡಗಿನ?
ಇದರಲ್ಲಿ ಮೂರು, ಇನ್ನೆರಡು ಹೆಣ್ಣಾನೆ ರೇಡಿಯೋ ಕಾಲರಿಂಗ್ ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲ, ಇದನ್ನು ಟ್ರಾನ್ಸ್ಲೋಕೇಟ್ ಮಾಡಿ ಕಾಲರಿಂಗ್ ಮಾಡಿ ಬಿಡುವಂಗೆ. B B T C coffee estate ನವ್ರದ್ದು ತೋಟದೊಳಗಡೆ ಇದ್ದಾನೆ ಇದು. ದುಬಾರಿ ಫಾರೆಸ್ಟ್ ಅಲ್ಲ ಇವ್ರೆ, ಅಲ್ಲಿ ಕಾಫಿ ತೋಟ ಪ್ರೈವೇಟ್ ಶಿಲ್ಪಿ ಎಸ್ಟೇಟ್ ಅಂತ ಹೇಳಿ ಟಾಟಾ ಕಾಫಿ ಅಲ್ಲಿ ಇವ್ರು ನಮ್ಮ ಆನೆ ತಗೊಂಡು ಡಾಟ್ ಮಾಡಕ್ ಹೋದಾಗ ಅದು ಓಡ್ತಾ ಮೂವ್ ಆಗ್ತಾ ಬಂದ್ ಸಿದ್ದಾಪುರದಿಂದ ಮೈಸೂರ ಪಿರಿಯಾಪಟ್ಟಣ ಕಡೆ ಹೋಗುವ ಮೈನ್ ರಸ್ತೆನ ಅಡ್ಡ ದಾಟಿ ಇನ್ನೊಂದು ಕಾಫಿ ತೋಟಕ್ಕೆ, ಪ್ರೈವೇಟ್ ಕಾಫಿ ತೋಟಕ್ಕೆ ಸೇರಿ ಅಲ್ಲಿಂದ ಆರೆಂಜ್ ಕೌಂಟಿ ಇದು ಹಿಂದೆ ಭಾಗದಿಂದ ಹಂಗೆ ಬಂದು ಅದು ಅಲ್ಲಿಗೂ ನಾವು ಜೊತೆಲಿ ಹೋದಾಗ ಇದು ಇದು ನನ್ನ ಬೆನ್ನತ್ತಿದ್ದಾರೆ, ನಾನು ಇನ್ನು ಕಾಡಿಗೆ ನುಗ್ಗಿಬಿಡ್ತೀನಿ ಅಂತ ಹೇಳಿ ಅದು ಕಾಡಿಗೆ ಹೋಗುವಾಗ ಆ ಕಾಡಿನ ಎಂಟ್ರಿಗೆ ಬರುವಾಗ ನಾವು ಆ ತೋಟದ ಪಕ್ಕ ಎಡ್ಜಲ್ಲಿ ಹೊಡೆದಿದ್ದಕ್ಕೆ.
ಅಂದ್ರೆ ಇದಕ್ಕೆ ಕಾಲರ್ ಐಡಿ ಹಾಕುವಂತ ಐಡಿಯಾ ಇರ್ಲಿಲ್ಲ.
ತದನಂತರ ಅದು ಏನು ಅದೇ ಬಂತು ಏನು ಅಂತ ಗೊತ್ತಿಲ್ಲ. ಅಲ್ಲಿಂದ ನಾನು ಅದೇ ನಾನು ಇದರಿಂದಾಗಿ ಅದನ್ನ ಲಾರಿ ಹತ್ತಿಸಿ ಅವರು ಆ ಕಡೆ ತಗೊಂಡು ಹೋದ್ರು.
ಬಬ್ರುವಾನ ಹೇಗಿದೆ ಸರ್ ನಿಜವಾಗ್ಲು?
ಚೆನ್ನಾಗಿದೆ, ಎರಡು ಆನೆಗಳು ಚೆನ್ನಾಗಿದೆ.
ಈಗ ಲೋಕಲೈಟ್ಸ್ ಒಂದು ಕಂಪ್ಲೇಂಟ್ ಏನಂತ ಹೇಳಿದ್ರೆ, ಸೀಗೆ ಗುಡ್ಡ ಅಂತ ನಾನೊಂದು ಹೆಸರು ಹೇಳ್ತೇನೆ, ನೀವು ಅದಕ್ಕೆ ರಾಜನ್ ಹಿಡಿದಿದ್ದು.
ಎರಡರಲ್ಲಿ ಎರಡಕ್ಕೂ ಏನೋ ಹೆಸರಿಟ್ಟಿದ್ರು, ಬಟ್ ಅದನ್ನ ತೆಗೆದುಬಿಟ್ಟು ಒಂದಕ್ಕೆ ಬಬ್ರು ಭವನ ಅಂತ ಹಾಕಿದ್ದೇವೆ, ಇನ್ನೊಂದಕ್ಕೆ ರಾಜನ್ ಅಂತ ಹಾಕಿದ್ದೇವೆ.
ಈಗ ರಾಜನ ಆನೆ ಅದು ಒರಿಜಿನಲ್ ಆನೆ ಹಿಡಿದಿದ್ದಲ್ಲ ಅಂತಾರೆ, ನಿಜಾನ ಸರ್ ಇದು?
ಒರಿಜಿನಲ್ ಆನೆ ಹಿಡಿದೇ ತಗೊಂಡು.
ಅವ್ರು ಹೇಳ್ತಾರೆ ಅದು ಒಂದು ಇನ್ನೊಂದಲ್ಲಿ ಟೆರರ್ ಆನೆ ಇತ್ತು ಸಕಲೇಶ್ಪುರ ಬೇಲೂರು ಭಾಗದಲ್ಲಿ, ಅದಕ್ಕೆ ಮೂವತ್ತೈದು ವರ್ಷ ಇತ್ತು, ಇವ್ರು ಹಿಡಿದಿದ್ದು ಇಪ್ಪತ್ಮೂರು ವರ್ಷದ. ಈ ಆನೆಗೆ ಎಷ್ಟು ವರ್ಷ? ನಂಬರ್ ಟೂ ಆನೆ.
ನಂಬರ್ ಟು ಆನೆ ಅಷ್ಟೇ, ಅರೌಂಡ್ ಆ ಏಜ್ ಹದಿನೆಂಟು ಇಪ್ಪತ್ತು ಆ ಏಜ್ ಗ್ರೂಪ್.
ಹ್ಮ್ ಹ್ಮ್
ಎರಡನೇ ಸತಿ ತಂದದ್ದು ಅಲ್ಲ, ಎರಡನೇ ಸತಿ ತಂದದಲ್ಲ, ಅದು ದೊಡ್ಡದಿದೆ.
ಒಂದೇ ಸರಿ ತಂದಿದ್ದು. ಹೇಗಿದೆ ಸರ್ ಅದು?
Almost forty thirty eight forty years ಆಸ್ಪಾಸಲ್ಲಿ ಚೆನ್ನಾಗಿದೆ, ಚೆನ್ನಾಗಿದೆ. ಎರಡು ನೀವೇ ನನಗೆ ಅಂತ ಇದು ಕಂಡಿಲ್ಲ. ಈ ಫಸ್ಟ್ ಆನೆ ಒಂದು ಮೂರು ದಿವಸ ತಿಂಡಿ ಹೋದ ಎಲ್ಲ ಎರಡು ಫಸ್ಟ್ ದಿವಸದಿಂದ ನಾವು ಕುಸುರೆ ಇದು ಕೊಟ್ಟಾಗ ತಗೊಳ್ತಿತ್ತು. ಮತ್ತೆ ಆ ಮುಂಡಿಗೆ ಕ್ರಾಲ್ ಉಂಟಲ್ಲ, ಅದಕ್ಕೆ ನಿಂತ್ಕೊಂಡು ಹೊರಗಿಕೊಂಡು ನಿದ್ರೆ ಮಾಡಿ ಮೂರು ದಿವಸ ಮಾತ್ರ. ಈ ಎರಡನೇ ಆನೆ ನೀವೆಂತದ್ದು ಹೇಳೋದು ಈಗ, ಅದು ರಾಜನ್ ಇದು ಬಂದ ದಿವಸನೇ ರಾತ್ರಿ ಅಂದ ಆರಾಮಲ್ಲಿ ಇದು ಇಸ್ಕೊಳ್ತು, ನೀರು ಕುಡಿತಾ ಇತ್ತು, ಮೇವು ತಿಂತಾ ಇತ್ತು, ಆರಾಮಲ್ಲಿ ಮಲಗಿ ಚೆನ್ನಾಗಿ ಕಾಲ್ಚಾಚಿ ಮಲಗಿ ನಿದ್ರೆನೂ ಮಾಡ್ತಾ ಇತ್ತು.
ಒಂದು ಆನೆ ಒಳಗೆ ಈಗ ಎಷ್ಟು ಆನೆ ಇದೆ ಸರ್ ಕ್ರಾಲ್ ಅಲ್ಲಿ?
ಎರಡು.
ಎರಡು. ಒಳಗ್ ಬಂತಂದ್ರೆ ಏನಾಗುತ್ತೆ ಸರ್? ಎಷ್ಟು ದಿವಸ ಇದಾಗುತ್ತೆ ಅದಕ್ಕೆ?
ಈಗ ನಾವು ಈಗ ಇದು ಹಾಕಿದ ರೀತಿಯಲ್ಲಿ ಈಗ ಇವು ಅವತ್ತು ಮೂರನೇ ದಿವಸನೇ ನಾನು ಬಾಯಿಗೆ ಬಾಯಿಗೆ ಕೊಟ್ಟೆ ಕುಸುರೆ ತಗೊಳ್ತು, ನೀರು ಎಲ್ಲ ಕುಡಿತಾ ಉಂಟು, ಮೈ ಒಂಚೂರು ಕರಗಕ್ಕೆ ಬಿಟ್ಟಿಲ್ಲ, ಆರಾಮಲ್ಲಿ ಉಂಟು. ಈಗ ಮೈಗೆ ಎಲ್ಲ ಒರೆಸ್ತಾ ಇದ್ದಾರೆ, ಇನ್ನು ಮಳೆ ಹಿಡ್ಕೊಂಡ್ರೆ ಕಷ್ಟ ಅಂತೇಳಿ ಈಗ ಹೆಂಗೋ ಇದ್ರು ನೋಡಿ ಜೂನ್ ಅಂತ್ಯದ ಒಳಗಡೆ ಅಥವಾ ಆದರೆ ಬೇಗ ಆದಷ್ಟು ಬೇಗ ಹೊರಗಡೆ ತೆಗಿಬೇಕು. ಇದು ಈಗ ಮನುಷ್ಯನ ಕೊಂದಿದೆ ಅಂತ ಹೇಳಿದ್ರೆ ಈಗ ಯಾವ ಆನೆ ಎದ್ದು ಕೊಂದಿದೆ, ಯಾರ ಅರ್ಥ ಕೊಂದವನು ಸತ್ತಿರ್ತಾನೆ, ಯಾರ ಜನ ಹೇಗೆ ಏನ್ ಹೇಳ್ತಾರೋ ನಾವು ಇದು ಮಾಡೋಕ್ಕಾಗಲ್ಲ. ಬಟ್ ಈ ಎರಡು ಆನೆಗಳು ನಮಗೆ ಈಗ ಇಲ್ಲಿ ನೋಡಿದ್ರೆ ಅವ್ರದ್ದು ಬಿಹೇವಿಯರ್ ಏನೂ ಇಲ್ಲ, ಆರಾಮ್ ಆರಾಮಿದ್ದಾವೆ. ಬಾಕಿ ಆನೆಗಳು ಆ ಕಡೆ ಮುಂಡಿ ಹೊಡೆಯೋದು ಇದಕ್ಕೆ ಹೊಡಿಯೋದು ಏನು ಮಾಡ್ಲಿಲ್ಲ, ಆರಾಮಿದೆ. ಎರಡನೇ ತಂದದ್ದು ನೀವು ಹೇಳಿದೆ ಅಂತ ಅದು ಆನೆ ಅಂತ ಅಂತ ಅದಂತೂ ಬಂದ ದಿವಸನೇ ಆರಾಮ್ ಮಲಗಿ ಚೆನ್ನಾಗಿ ಅಡ್ಡ ಕಾಲು ಚಾಚಿ ಮಲಗಿ ನಿದ್ರೆ.
ಸೀಗೆ ಗುಡ್ಡ ಅಂತ ಅಲ್ಲಿ ಲೋಕಲ್ ಹೆಸರು, ಇಲ್ಲಿ ರಾಜನ್ ಅಂತ ಹೇಳಿ.
ಇದು ಮೂರು ದಿವಸ ಮಾತ್ರ ನಿಂತ್ಕೊಂಡು ನಿದ್ರೆ ಹೊಡಿತಾ ಇತ್ತು. ನಾಲ್ಕನೇ ದಿವಸದಿಂದ ಇದು ಮಲ್ಕೊಂಡು ಅದು ಮಾಮೂಲಿ ಇವ್ರೆ, ಎಲ್ಲರಿಗೂ ಗೊತ್ತಿದೆ. ಈಗ ಪರ್ ಡೇ ಒಂದು ಇಂಥ ಈ ಇದರಲ್ಲಿ ಕೆಲವೊಂದು ಮುನ್ನೂರು ಕೆಜಿ ಮಿನಿಮಮ್, ಮುನ್ನೂರು ಕೆಜಿ ಮುನ್ನೂರೈವತ್ತು ಕೆಜಿ ಆರಬೇಕು, ಮುನ್ನೂರು ಮುನ್ನೂರೈವತ್ತು ಕೆಜಿ ಗಂಡು ಒಂದು ಟಸ್ಕರ್ಗೆ ಒಂದು ಆವರೇಜ್ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಕಳೆದ ಎಲ್ಲ ಆನೆಗಳಿಗೂ ಒಂದಷ್ಟು ಮುನ್ನೂರೈವತ್ತು ಕೆಜಿ ಆರ.
ಬಟ್ ಈಗ ಈ ಆನೆ ಹಿಡಿದ್ರಲ್ಲ ಸರ್, ಈಗ ಮೊನ್ನೆ ಇದರಲ್ಲಿ ಅದನ್ನು ಕ್ರಾಲಿಗೆ ಹಾಕೋದಿಲ್ಲ ಈಗ ಪಾಲಿ ಬೆಟ್ಟದಲ್ಲಿ.
ಅಲ್ಲ, ಅದ್ರದ್ದು ನನಗೆ ಅದರದ್ದು ಮಾಹಿತಿ ಅದರ ಬಗ್ಗೆ ಎಲ್ಲಿಗೆ ಏನು ಪ್ಲಾನ್ ಅಂತ ಹೇಳೋದು ನನಗೆ ಗೊತ್ತಿಲ್ಲ.
ನಿಮ್ಮಲ್ಲಿ ಬಂದಿಲ್ಲ ದುಬಾರೆಗೆ?
ನನಗೆ ದುಬಾರಿಗೆ ಬಂದಿಲ್ಲ.
ಹ
ಅಲ್ಲ, ಇದರಲ್ಲಿ ಈ ಸತಿ ಆರು ಆನೆಗಳಿದ್ದು, ತಿತಿಮತಿಯಿಂದ ಎರಡು, ನಮ್ಮ ಇಲ್ಲಿಂದ ದುಬಾರಿ ಇದ್ದು.
ಬಲೆಗೆ ಅಂದ್ರೆ ಯಾರು ನಡ್ಕೊಂಡೇ ಹೊಡೆದ್ರ ಅಥವಾ
ಹಾ ಅಲ್ಲ, ಅದು ಬರ್ತಿರೋ ದಾರಿಯಲ್ಲಿ ನೋಡಿ ನಾವು ಕವರ್ ಮಾಡಿ ಇನ್ನೊಂದು ವಾಚರ್ ಹುಡುಗನ ನಿಲ್ಲಿಸಿದ್ವು. ಆ ಕಡೆಯಿಂದ ಬರ್ತಾ ಅದು ಅಡ್ಡ ಕಾಫಿ ತೋಟ ಕಾಫಿ ತೋಟ ಕ್ರಾಸ್ ಮಾಡಿ ಅದು ಇನ್ನು ನಮ್ಮ ಆನೆಗಳು ಅದರ ಹಿಂದೆ ಬರೋದನ್ನೆಲ್ಲ ನೋಡಿದಾಗ ಅದು ಓ ಇನ್ನು ನಾನು ಕಾಡಿಗೆ ದೂಡೋದು ಒಳ್ಳೇದು ಅಂತೇಳಿ ಅದು ಫಾರೆಸ್ಟಿಗೆ ಓಡ್ತಾ ಬಂದಿದೆ, ದುಬಾರೆ ಕಾಡಿಗೆ, ಮಲ್ದಾರೆ ಫಾರೆಸ್ಟ್. ಅದು ಆಗ ಅಲ್ಲಿ ನಮ್ಮವರಿಗೆ ಗೊತ್ತಿದೆ, ಬಂದ್ರೆ ಅದು ಯೂಶಲಿ ಅದರ ಮಾಮೂಲು ರೂಟ್ ಕಾಡಿಂದ ಊರಿಗೆ ಬರೋದು, ಊರಿಂದ ಕಾಡಿಂದ ಕಾಡಿಗೆ ದಾಟು, ಅಲ್ಲೇ ಹೋಗೋದು ಅಲ್ಲೇ ಬರೋದು. ಸೊ ಅದಕ್ಕೆ ಅಡ್ವಾನ್ಸ್ ಜೀಪ್ನಲ್ಲಿ ಹೋಗ್ಬಿಟ್ಟು ಅಲ್ಲಿ ತಿಳ್ಕೊಂಡು ಅಲ್ಲಿ ಹೀಗಿದೆ ಟವರ್ ಮರದು ಇದು ಮಚಾನದ, ಆ ಮಚಾನದ ಮೇಲೆ ಕೂತ್ಬಿಟ್ಟಿದ್ರು ಇಬ್ರು.
ಯಾರು ಇಬ್ರು.
ಮಚಾನದ ಮೇಲೆ ಕೂತು ಅಂತಲ್ಲ ಅಂತ around twelve o'clock in between ಹನ್ನೆರಡು ಒಂದು ಆ ಟೈಮ್ ಸಮಯ. ಹಾ ಮೋಸ್ಟ್ಲಿ ನನಗೆ ತಿಳಿದ ಮಟ್ಟಿಗೆ ಹಂಗೆ ಮೇಲಧಿಕಾರಿಯಿಂದ ಏನು ಆದೇಶ ಬಂದಿದೆ ಅದರ ಪ್ರಕಾರ ಮಾಡೋದು ಅಂತ. ಎರಡು ಆನೆಗಳವರಿಗೆ, ಹೆಣ್ಣಾನೆಗೆ ಎರಡಕ್ಕೂ ಅಲ್ಲ ಇದು ಮೂರಕ್ಕೂ ಕಾಲರ್ ಹಾಕೊಂಡ್
ಇಲ್ಲಿ ಯಾವ ಆನೆಯನ್ನು ಹಿಡಿದು ಪಳಗಿಸುವ ಈ ಎರಡು ಆನೆಯನ್ನು ಇನ್ನೂ ಹಿಡಿದಿಲ್ಲ.
ಅಲ್ಲಿ ಇವು ಮೂರರಲ್ಲಿ ಅದು ಅಲ್ಲಿ ಲಿಸ್ಟಲ್ಲಿ ಇದೆ ಆನೆ. ಈ ಮಳೆ ಇವ್ರೆ, ಈ ಮಳೆ ಇದು ಮಾಡ್ಕೊಂಡು ಇನ್ನು ನಮಗೂ ಆನೆಗಳಿಗೂ ಎಲ್ಲ ರೆಸ್ಟ್ ಬೇಕಲ್ಲ. ಈಗ ಒಂದ್ ದಿವಸ ಒದ್ದಾಡಿ ಅದು ಇದು ಅದೇ ಎರಡು ದಿವಸ ಒದ್ದಾಡಿ ನಾವು ಇದು ಮಾಡಿದ್ದು. ಇನ್ನು ಈಗ ಅದೇ ಈಗ ನಾಳೆ ನಾಡಿದ್ದು ಶುರು ಮಾಡ್ತಾರೆ. ಬಟ್ ಮಳೆ ಇದೆ, ಮಳೆದು ಮುನ್ಸೂಚನೆ ನೋಡ್ಕೊಂಡೇ ಹೇಳಿ. ಮಳೆ ಹಿಂಗೆ ಇರುವಾಗ ನಮ್ಮ ಆನೆಗಳು ಜಾರ್ತದೆ, ಆ ಕಾಡಾನೆಗಳು ಫ್ರೀ ಹೋಗ್ಬಿಡ್ತದೆ. ನಮ್ಮ ಆನೆ ಗಾದಿ ನಮ್ದಾಗಿ ಮೇಲೆ ಜನರನ್ನೆಲ್ಲ ಕೂರಿಸ್ಕೊಂಡು ಎಲ್ಲ ಹೋಗುವಾಗ ಇದು ಕೇರ್ಫುಲ್ ಆಗಿ ಹೋಗ್ಬೇಕಾಗ್ತದೆ. ಆಗ ಸ್ಲಿಪ್ ಗಿಪ್ ಆಗಿ ಎಡವಟ್ ಆಗೋದ್ರ ಬದಲು ಮಳೆ ವಾತಾವರಣ ಹೆಂಗಿದೆ ಅದು ನೋಡ್ಕೊಂಡು ಒಂದ್ ದಿವಸ ಆಚೆ ಈಚೆನೂ ಆಗ್ಬೋದು.